ನಮಸ್ತೆ ತುಳಸಿ ಕಲ್ಯಾಣಿ, ನಮೋ ವಿಷ್ಣುಪ್ರಿಯೇ ಶುಭೆ, ನಮೋ ಮೋಕ್ಷಪ್ರದೇ ದೇವಿ, ನಮಃ ಸಂಪತ್ಪ್ರದಾಯಿಕೆ. ತುಳಸಿ ಆಯುರ್ವೇದ ಔಷಧಿ ಗುಣಗಳುಳ್ಳ ಒಂದು ಅತ್ಯದ್ಭುತವಾದ ಸಸ್ಯ. ಈ ಗಿಡದಿಂದ ಹಾದು ಬರುವ ಗಾಳಿ ಅತ್ಯಂತ ಪರಿಶುದ್ಧವಾಗಿರ್ತದೆ ಅಂತ ಹೇಳ್ತಾರೆ. ಉತ್ಥಾನ ದ್ವಾದಶಿ ಎಂದು ನಾವು ತುಳಸಿ ಮತ್ತು ದಾಮೋದರ ಸ್ವರೂಪದಲ್ಲಿರುವ ಕೃಷ್ಣನ ವಿವಾಹವನ್ನು ಮಾಡ್ತೀವಿ. ಉತ್ಥಾನ ಅಂದರೆ ಎದ್ದೇಳುವುದು. ಇಂದು ಮಹಾವಿಷ್ಣುವು ತನ್ನ ಯೋಗ ನಿದ್ರೆಯಿಂದ ಎದ್ದೇಳುತ್ತಾನೆ. ಎಲ್ಲ ಮಂಗಲ ಕಾರ್ಯಗಳಿಗೂ ಇವತ್ತಿನಿಂದಲೇ ಶುಭಾರಂಭವಾಗುತ್ತೆ. ಇದು ನಾನು ಹಾಕಿದ್ದು ರಂಗೋಲಿ. ಮೊದಲಿಗೆ ವಿಘ್ನ ವಿನಾಶಕನಾದ ಗಣಪತಿಯನ್ನು ಸ್ಮರಿಸುತ್ತಾ ನಾನು ನಮ್ಮ ಮನೆಯಲ್ಲಿ ತುಳಸಿ ಲಗ್ನಕ್ಕೆ ಮಾಡಿಕೊಂಡಿರುವಂಥ ತಯಾರಿಯನ್ನು ನಿಮಗೆ ತೋರಿಸ್ತೇನೆ. ಇವನು ಕೃಷ್ಣ, ನಾರಾಯಣ ದಾಮೋದರ ಸ್ವರೂಪದಲ್ಲಿರುವ ಕೃಷ್ಣ. ನಮ್ಮ ಮನೆಯೊಳಗೆ ಒಂದು ಸಣ್ಣ ತುಳಸಿ ವನ ಟೈಪ್ ಮಾಡ್ಕೊಂಡಿದ್ದೀವಿ ನಾವು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಪಾಟ್ಸ್ ಒಳಗೆ ತುಳಸಿಯನ್ನು ನಾವು ಬೆಳೆಸಿದ್ದೀವಿ. ನಮ್ಮ ಮನೆಯ ತುಳಸಿ ಕಟ್ಟೆಗೆ ಈ ರೀತಿಯಾಗಿ ಸೀರೆ ಮತ್ತು ಆಭರಣಗಳನ್ನೆಲ್ಲ ಹಾಕಿ ತುಳಸಿ ದೇವಿಯನ್ನು ಈ ರೀತಿಯಾಗಿ ಶೃಂಗಾರವನ್ನು ಮಾಡಿದ್ದೇನೆ. ತುಳಸಿ ಕಟ್ಟೆಯಲ್ಲಿ ನೆಲ್ಲಿ ಟೊಂಗೆ ಮತ್ತು ಹುಣಸೆ ಟೊಂಗೆಯನ್ನು ಇಟ್ಟಿದ್ದೇನೆ. ದಾಮೋದರ ಸ್ವರೂಪದಲ್ಲಿರುವ ನಾರಾಯಣನು ನೆಲ್ಲಿ ಟೊಂಗೆಯಲ್ಲಿ ಕಾರ್ತಿಕ ಮಾಸದಲ್ಲಿ ವಾಸ ಮಾಡ್ತಾನೆ ಅಂತ ಒಂದು ಪ್ರತೀತಿ ಇದೆ. ಹೀಗಾಗಿ ನೆಲ್ಲಿ ಟೊಂಗೆ ಮತ್ತು ಹುಣಸೆ ಟೊಂಗೆಯನ್ನು ನಾವು ತುಳಸಿ ಕಟ್ಟೆಯಲ್ಲೇ ಇಟ್ಟು ತುಳಸಿ ವಿವಾಹವನ್ನು ಮಾಡ್ತೀವಿ. ತುಳಸಿ ಲಗ್ನಕ್ಕೆ ಹಂದ್ರ ಹಾಕಬೇಕಂತ ನಾವು ಪಾಟ್ ತೊಗೊಂಡಿದ್ದೀವಿ. ಏನಾದರೂ ತೊಗೋಬೋದು, ಸಿಮೆಂಟ್ ಬ್ಯಾಗ್ ತೊಗೋಬೋದು, ಬಕೆಟ್ಸ್ ತೊಗೋಬೋದು. ನಾವಿಲ್ಲಿ ಪಾಟ್ ತೊಗೊಂಡು ಅದರೊಳಗೆ ಮಣ್ಣು ಉಸುಕು ಅದನ್ನೆಲ್ಲ ಹಾಕಿ ಕಂಬವನ್ನು ನೆಟ್ಟಿದ್ದೀವಿ. ಕಂಬವನ್ನು ನೆಟ್ಟು ಅದಕ್ಕೆ ಕಬ್ಬು, ಬಾಳೆ ದಿಂಡು ಇದನ್ನ ಕಟ್ಕೊಂಡಿದ್ದೀವಿ. ಮಂಗಳ ದ್ರವ್ಯಗಳಿವು, ಇವನ್ನ ಕಟ್ಕೋಬೇಕು. ಮಾವಿನ ತೋರಣಗಳನ್ನು ನಾವು ಇಲ್ಲಿ ಕಟ್ಕೊಂಡಿದ್ದೀವಿ. ಮೇಲೆ ಹೀಗೆ ತೆಂಗಿನ ಗರಿಗಳನ್ನು ಹಾಕ್ಕೊಂಡು, ತಳೀರ ಅಂತ ನಾವು ಕರಿತೀವಿ ಅದಕ್ಕೆ, ತೆಂಗಿನ ಗರಿಗಳನ್ನು ಹಾಕ್ಕೊಂಡು ಹಂದ್ರ ಹಾಕ್ಕೊಂಡಿದ್ದೀವಿ ಈ ಥರ.
ದೀಪವನ್ನು ಹಚ್ಚೋ ಸಮಯಕ್ಕೆ ನಾವು ನಾನು ಒಂದು ಸಮಯಕ್ಕೆ ವಧುವಿನ ಅಲಂಕಾರ ಮತ್ತು ಇನ್ನೊಂದು ಸಮಯಕ್ಕೆ ವರನ ಅಲಂಕಾರವನ್ನು ಮಾಡಿದ್ದೇನೆ. ಪೂಜಾ ದ್ರವ್ಯಗಳಾದ ಥಾಲಿ, ತಾಬಾಣ, ಉದ್ಧರಣೆ, ಹಲಗಾರ್ತಿ, ಕಲಶಕ್ಕೆ ನೀರು ಮತ್ತು ತುಳಸಿ ದೇವಿಗೆ ಉಡಿ ತುಂಬಲಿಕ್ಕೆ ಬೇಕಾದ ಅಕ್ಕಿ, ಅಡಿಕೆ, ಹಣ್ಣುಗಳು, ಎಲ್ಲ ರೀತಿಯ ಭಕ್ಷ್ಯ ಭೋಜ್ಯಗಳು, ಮಂಗಳಸೂತ್ರ, ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ, ಗೆಜ್ಜೆ ವಸ್ತ್ರ, ಊದಿನ ಕಡ್ಡಿಗಳು. ಆಮೇಲೆ ಅಭಿಷೇಕಕ್ಕೆ ನಾನು ಇಲ್ಲಿ ಒಂದು ಪುಟ್ಟದೊಂದು ಕೃಷ್ಣನ ಮೂರ್ತಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀವಿ. ಆಮೇಲೆ ನೆಲ್ಲಿಕಾಯಿ ಆರತಿ. ಇವತ್ತು ಅತ್ಯಂತ ವಿಶೇಷವಾದದ್ದು ಅಂದರೆ ನೆಲ್ಲಿಕಾಯಿ ಆರತಿ. ನೆಲ್ಲಿಕಾಯಿ ಅಂದರೆ ತುಳಸಿ ದೇವಿಗೆ ಅತ್ಯಂತ ಪ್ರಿಯವಾದದ್ದು. ನೆಲ್ಲಿಕಾಯಿ ಮೇಲೆ ನಾವು ತುಪ್ಪದ ಬತ್ತಿಯನ್ನು ಇಟ್ಟು ಆರತಿ ಮಾಡೋದ್ರಿಂದ ಸಕಲ ಸಂಪತ್ತು ಸೌಭಾಗ್ಯಗಳು ನಮ್ಮದಾಗುತ್ತೆ, ಅಷ್ಟ ದರಿದ್ರಗಳು ಎಲ್ಲ ನಮ್ಮನ್ನು ಬಿಟ್ಟು ಹೋಗುತ್ತೆ ಅಂತ ಹೇಳ್ತಾರೆ. ಒಂದಿಷ್ಟು ಬಿಡಿ ಹೂವುಗಳು, ಉಡುಗೊರೆ, ಎಲೆ ಅಡಿಕೆ ಸುಣ್ಣ ಮತ್ತು ಅಂತರ್ಪಟ, ವಿವಾಹ ಮಾಡಲು ನಾವು ಉಪಯೋಗಿಸುವ ಅಂತರ್ಪಟ. ಸೊ ಇದಿಷ್ಟು ನಾನು ತುಳಸಿ ಲಗ್ನಕ್ಕೆ ಮಾಡಿಕೊಂಡಂಥ ತಯಾರಿ. ನನ್ನ ತಯಾರಿ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇನ್ನು ತುಳಸಿ ದೇವಿಯ ಮೂಲ ಹೆಸರು ವೃಂದಾದೇವಿ ಅಂತ. ವೃಂದಾದೇವಿ ತುಳಸಿ ದೇವಿ ಹೇಗೆ ಆದ್ಲು? ದಾಮೋದರ ಸ್ವರೂಪದಲ್ಲಿ ಮಹಾವಿಷ್ಣು ವೃಂದಾದೇವಿಯನ್ನು ಮದುವೆಯಾಗಲು ಏನು ಕಾರಣ? ಇನ್ನು ತುಳಸಿ ದೇವಿಯಲ್ಲಿ ಮಹಾಲಕ್ಷ್ಮಿಯ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಈ ಕಥೆಯನ್ನು ತೆಗೆದುಕೊಂಡು ಮತ್ತೆ ನಿಮ್ಮೊಂದಿಗೆ ನಾನು ಬರುತ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.